ಚಿಕ್ಕೋಡಿ ತಾಲೂಕಿನ ಜೈನಾಪುರ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷೆಯಾಗಿ ಸುಜಾತಾ ಷಣ್ಮುಖ್ ಸೊಲ್ಬನ್ನವರ ಅವರ ಅವಿರೋಧ ಆಯ್ಕೆಯಾಗಿದ್ದಾರೆ. ಅಧ್ಯಕ್ಷ ಸ್ಥಾನಕ್ಕಾಗಿ ಇವತ್ತು ನಡೆದ ಚುನಾವಣೆಯಲ್ಲಿ ಸುಜಾತಾ ಸೊಲ್ಬನ್ನವರ ಅವರ ಒಂದೇ ಅರ್ಜಿ ಸಲ್ಲಿಕೆ ಆಗಿದ್ದರಿಂದ ಚುನಾವಣಾ ಅಧಿಕಾರಿ ಕಮಲಾಕರ್ ಅವರು ಸುಜಾತಾ ಸೊಲ್ಬನ್ನವರ ಅವರನ್ನು ಅಧ್ಯಕ್ಷನಾಗಿ ಘೋಷಿಸಿದರು. ನೂತನ ಅಧ್ಯಕ್ಷೆಯಾಗಿ ಆಯ್ಕೆಯಾದ ಸುಜಾತಾ ಸೊಲ್ಬನ್ನವರ್ ಅವರನ್ನು ಸತ್ಕರಿಸಿ ಗೌರವಿಸಲಾಯಿತು. ಬಳಿಕ ಮಾಧ್ಯಮಗಳ ಜೊತೆ ಮಾತನಾಡಿದ ಅವರು, ನನ್ನನ್ನು ಅವಿರೋಧವಾಗಿ ಆಯ್ಕೆ ಮಾಡಿದ ಎಲ್ಲ ಸದಸ್ಯರಿಗೆ ಧನ್ಯವಾದಗಳು ತಿಳಿಸುತ್ತೇನೆ. ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಗ್ರಾಮದ ಅಭಿವೃದ್ಧಿಗೆ ಶ್ರಮಿಸುವೆ ಎಂದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ಅವ್ವಕ್ಕ ಕೃಷ್ಣಪ್ಪ ಜೋಗೆ, ಸದಸ್ಯರಾದ ಸುರೇಶ್ ಗೊರಬುಡೆ, ಶ್ರುತಿ ರತ್ನಪ್ಪ ತಳಕೇರಿ, ತಮ್ಮಣ್ಣ ಬಸಪ್ಪ ಗರ್ಬುಡೆ, ಮಹಾದೇವಿ ಅಶೋಕ್ ನಿಗ್ನೂರೆ, ಸುಗಂಧ ಪ್ರಕಾಶ್ ಗರ್ಬುಡೆ, ರಾಜು ಗೌರವಗೋಳ್, ಸುಮಾ ಶಿವಾಜಿ ನಾಗರಾಳೆ, ರೋಜಾಬಾಯಿ ಭೀಮಪ್ಪ ತಳವಾರ್, ಬಾಲಕೃಷ್ಣ ಶಂಕರ್ ದೊಡ್ಡಲಚ್ಚಾಪ್ಗೋಳ್, ಬಸವರಾಜ್ ಮಾಳ್ಗೆ, ಮಹಾದೇವ್ ಯಾದಗುಡೆ, ರಾಮಗೌಡ ಇರ್ಗೌಡ ಕರಗಾವೆ, ಅನಿಲ್ ಕುಮಾರ್ ಕಲಗೌಡ ಪಾಟೀಲ್, ಅಮಿತ್ ಪಾಟೀಲ್, ಬಸಗೌಡ ಸೊಲ್ಬನ್ನವರ್, ಶಿವಗೌಡ ಸೊಲ್ಬನ್ನವರ್, ಬಾಬಾಸೋ ಮಂಗಾಜ್, ಮಾರುತಿ ಮಾಳ್ಗೆ, ಶಿವಾನಂದ ಸೊಲ್ಗನ್ನವರ್, ರಾವ್ಸಾಹೇಬ್ ಗರ್ಬುಡೆ, ಅನಿಲ್ ಮಂಗಾಜ್ ಸೇರಿದಂತೆ ಪ್ರಕಾಶ್ ಪಾಟೀಲ್, ಮಹಾದೇವ್ ಬಾಕ್ರೆ, ಮಾರುತಿ ಗರ್ಬುಡೆ, ಇರಗೌಡ ಕೆಳಗಿನಮನಿ, ಬಸವರಾಜ್ ಸೊಲ್ಬನ್ನವರ್, ರಾಜು ಟೋಪ್ಗೋಳ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ನಮ್ಮ ಹದಿನೈದು ಜನ ಸದಸ್ಯರು ನನಗೆ ಇವತ್ತು ಆಶೀರ್ವಾದ ಮಾಡಿದಾರೆ ರೀ. ತಮ್ಮಣ್ಣ ಗರ್ಗುಡೆ, ಸುರೇಶ್ ಗರ್ಗುಡೆ, ಅನಿಲ್ ಸುಲಭಣ್ಣವ್ರ ಮತ್ತು ಬಸ್ಸು ಮಾಳಿಗೆಯವರು, ಅವಕ್ಕ ಜುಗ್ಳೆ ಮತ್ತು ಸುರ್ತಿ ತಳಕೇರಿ, ಮಾದೇವಿ ನುಗ್ನೂರೆ, ಬಾಲಕೃಷ್ಣ ಲಚ್ಚಪ್ಪ ಲಚ್ಚಪ್ಪಗಳು ರೀ, ರೋಜಾ ತಳವಾರ್ ರೀ,
ವಾಮನ
ರಾಮಣ್ಣ ಕರ್ಗಾವಿ ರೀ, ರಾಜು ಗೌರಗಳು ರೀ, ಸುಮಲತಾ
ರಾಜು ಗೌರವ,
ನಾಗರಾಜ್.
ನಾಗರಾಳ ರೀ, ಸುಗಂಧ ಗರ್ಗುಡಿ ರೀ.
ಸುಗಂಧ ಗರ್ಭುಡಿ.
ಇದು ಹದಿನೈದು ಜನನು ನಂಗೆ ಇವತ್ತು ಸಹಕಾರ ಮಾಡಿದಾರೆ. ಹದಿನಾಲ್ಕು ಜನ ರೀ. ನಮ್ದು ಇಲೆಕ್ಷನ್ ಆಗಲಿಲ್ಲ ರೀ ಇವತ್ತು. ನನಗೆ ಭಾಳ ಸಂತೋಷ ಆಯ್ತು ರೀ.
ಅವಿರೋಧವಾಗಿ.
ಆಯುರ್ವೇದಿಯಾಗಿ ಆಯ್ಕೆ ಆಗಿದ್ದೀನಿ ರೀ. ಮೊದಲನೇ ರೀ ಹಂಗೂ ಹಿಂಗೂ ಹೇಳಿ ನಂಗೆಲ್ಲ ಭಯ ಪಡ್ಸಿರಿ. ಆದ್ರೆ ನಮ್ಮ ಸದಸ್ಯರೆಲ್ಲ ಏನು ಭಯ ಪಡಬೇಡ, ಈ ಸರಿ ಮಾಡ್ತೇವೆ ನೀನಂದರು. ಅವ್ರು ನಂಬೀನಿ ರೀ. ಅವ್ರ ಪಾ ಇದು ಮಾಡಿ ಪಾರ ಹಾಸಿರಿ. ಅವ್ರ ಪೂರ್ತಿ ಧನ್ಯವಾದ ಹೇಳ್ತೀನಿ ರೀ. ಅವ್ರಿಗೆ ನಮಸ್ಕಾರ ಮಾಡ್ತೀನಿ. ವಿಶ್ವಾಸ ತೊಗೊಂಡು ಕೆಲಸ ಮಾಡ್ತೀನಿ ರೀ. ಅವ್ರು ಏನು ನಮ್ಗೆ ನಾವು ಒಬ್ಬಾಕೆ ಅಲ್ರಿ ಅಧ್ಯಕ್ಷ, ಹದಿನಾಲ್ಕು ಹದಿನೈದು ಜನ ಅಧ್ಯಕ್ಷ ಇದ್ದೀವಿ.
ಹದ್ ನಮ್ಮ ಜೈನಾಪುರ ಗ್ರಾಮ ಪಂಚಾಯತಿಲಿ ಹದಿನಾರು ಜನ ಸದಸ್ಯರಿದ್ದು, ಈಗಾಗಲೇ ನಾಲ್ಕೂವರೆ ವರ್ಷ ನಮ್ಮ ಪೀರಿಯಡ್ ಮುಗೀತು. ಅದರಲ್ಲಿ ನಾವೊಂದು ಹದಿನೆಂಟು ತಿಂಗಳ ಅಧ್ಯಕ್ಷ ಅಂತ ಮಾಡಿದೆ. ನಮ್ಮ ತಮ್ಮ ಅವರು, ತಮ್ಮಣ್ಣ ಗರ್ಬುಡಿಯವರು, ಅವರೊಂದು ಹತ್ತು ತಿಂಗಳು ಹನ್ನೆರಡು ತಿಂಗಳು ಅವರು ಮಾಡಿದರು. ಆಮೇಲೆ ಲಕ್ಷ್ಮೀ ಮೊದಲೇಟಿ ಅಂತ ಅವರು ಮಾಡಿದರು, ಅವರೊಂದು ಒಂದು ಒಂದೂವರೆ ವರ್ಷ ಮಾಡಿದರು. ಈಗ ಅವಿರೋಧವಾಗಿ ಸುಜಾತ ಷಣ್ಮುಖ ಸೊಲ್ಬಣ್ಣವ್ರು ಇವರನ್ನು ನಾವೆಲ್ಲರೂ ಅವಿರೋಧವಾಗಿ ಆಯ್ಕೆ ಮಾಡಿದ್ದೇವೆ. ನಮ್ಮಲ್ಲಿ ಯಾವುದೇ ಅಂದ್ರೆ ಭೇದ ಭಾವ ಆಗಬಾರ್ದು, ಯಾಕಂದ್ರೆ ನಾವು ಎಲ್ಲರಿಗೂ ಅವಕಾಶ ಕೊಡಬೇಕಂತ ಉದ್ದೇಶದಿಂದ ಅಂದ್ರೆ ನಮ್ಮಲ್ಲೇ ರಾಜಕೀಯ ಮಾಡಬಾರ್ದು. ಇನ್ನು ಇಲೆಕ್ಷನ್ ಟೈಮ್ದಾಗ ಅಟ್ಟ ಮಾಡೋದ, ಈಗ ಯಾವುದೋ ಅಭಿವೃದ್ಧಿ ಕೆಲಸ ಆಗ್ಬೇಕಾದ್ರೆ ಒಂದಕ್ಕೊಂದು ಸಹಕಾರ ಬೇಕಾಗ್ತೈತಿ. ಅದಕ್ಕಾಗಿ ನಾವು ಸಹಕಾರ ಕೊಡುವ ಉದ್ದೇಶದಿಂದ ಅವ್ರನ್ನ ಅವಿರೋಧ ಅವಿರೋಧವಾಗಿ ಆಯ್ಕೆ ಮಾಡಿದ್ದೀವಿ. ನಾವು ಎಲ್ಲರೂ ಕೂಡಿ ಕೆಲಸ ಮಾಡ್ತೀವಿ. ಏನೇ ಸಮಸ್ಯೆ ಬರಲಿ, ಏನೇ ಇದ್ರೆ ಚರ್ಚೆ ಮಾಡಿ ನಮ್ಮ ಊರಿನ ಅಭಿವೃದ್ಧಿ ಸಲುವಾಗಿ ನಾವು ಪ್ರಯತ್ನ ಮಾಡ್ತೀವಿ. ಮತ್ತು ಮುಂದೆ ಯಾವುದೇ ಇದ್ರೆ ಭೀ ನಮ್ಮಲ್ಲೇ ನಾವು ಭಾಳ ಇವೆಲ್ಲ ನಮ್ಮ ಜೈನಾಪುರ ಗ್ರಾಮದಾಗ ಒಂದಕ್ಕೊಂದು ಸಂಬಂಧ ಅದಾವೆ. ಒಂದು ಅಂದ್ರೆ ಪಾಟೀಲ್, ಸೊಲ್ಬಣ್ಣವ್ರು, ಮಂಗಾಜ್, ಟೋಪುಗಳು ಹಿಂಗೆಲ್ಲ ಒಂದಕ್ಕೊಂದು ಏನೇ ಮಾಡಿದ್ರೆ ಭೀ ಅವು ಸಂಬಂಧ ಹತ್ತತ್ತಾವ. ಅದಕ್ಕೆ ಏನೇ ನಾವು ಇದ ಮಾಡಿದ್ರೆ ನಾವು ಕುಡ್ಕೊಂಡ ಮಾಡ್ತೀವಿ. ಜಾತ್ರೆ ಮಾಡಲಿ, ಏನೇ ಮಾಡಲಿ, ನಾವು ಆ ಇಲೆಕ್ಷನ್ ಟೈಮ್ದಾಗ ಅಷ್ಟೇ ನಾವು ಏನಾದರೂ ಒಂದು ಹದಿನೈದು ದಿನನೂ ಒಂದು ತಿಂಗಳು ಅಷ್ಟೇ, ಅದ್ರ ನಂತರ ನಾವೆಲ್ಲ ಮರ ಮರೆತ ತೊರ್ನಾಳವರು ನಮ್ಮ ಜೊತೆ ಸಾಥ್ ಇರ್ತಾರೆ. ಇವ ಭೀಮಾ ತಳವಾರ್ ಅವರಾಗಲಿ, ಆಮೇಲೆ ಬಸು ಬಸವರಾಜ್ ಮಾಳ್ಗೆ ಅವರಾಗಲಿ, ಲಚ್ಚಾಪುಗಳಾಗಲಿ, ಸಾಕಷ್ಟು ಜನ ಎಲ್ಲರೂ ನಾವು ಏನೇ ಇದ್ರೆ ಭೀ ನಾವು ಎಲ್ಲರೂ ಕೂಡ್ಕೊಂಡು ಎರಡೂ ಗ್ರಾಮ ಅಂತಾಂಬ್ರಗತ್ಲೆ ಕೆಲಸ ಮಾಡ್ಕೊತ ಹೋಗಿದ್ವಿ. ಇನ್ನು ಮುಂದೂ ಮಾಡ್ತೀವಿ. ಇನ್ನು ಜನರ ಸಹಕಾರ ನಮಗೆ ಬೇಕಾಗ್ತೈತಿ. ನಾವು ಏನೇ ಇದ್ರೆ ಗ್ರಾಮದ ಅಭಿ ಅಭಿವೃದ್ಧಿ ಸಲುವಾಗಿ ನಾವು ಪ್ರಯತ್ನ ಮಾಡ್ತೀವಿ. ಮತ್ತು ಅವ್ರಿಗೆ ನಮ್ಮ ಈಗ ನೂತನವಾಗಿ ಆಯ್ಕೆಯಾದ ಸುಜಾತ ಸೊಲ್ಬಣ್ಣ ಅವರಿಗೆ ಹಾರ್ದಿಕ ಅಭಿನಂದನೆಗಳು. ಮತ್ತು ಅವ್ರಿಗೂ ನಾವು ಯಾವಾಗೂ ಸಹಕಾರ ಇರ್ತೈತಿ. ಒಟ್ಟು ಊರಿನ ಅಭಿವೃದ್ಧಿ ಆಗಬೇಕು, ಏನು ಸಮಸ್ಯೆ ಇದ್ದರೆ ನಾವೆಲ್ಲರೂ ಕೂಡಿ ಸ್ಪಂದಿಸ್ತೀವಿ.
ಇವತ್ತಿನ ದಿವಸ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರ ಚುನಾಯಿತ ಒಂದು ಚುನಾವಣಾ ಘೋಷಣೆ ಆಗಿತ್ತು. ಇದೊಂದು ಹನ್ನೆರಡನೇ ತಾರೀಕು, ಇವತ್ತು ಹನ್ನೆರಡನೇ ತಾರೀಕು ಅಧ್ಯಕ್ಷರ ಘೋಷಣೆ ಆಗಿತ್ತು. ಆ ದಿವಸ ನಾವು ಈ ದಿವಸ ಎಲ್ಲರೂ ನಾವು ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರಿರೋದು ಹದಿನಾರು ಜನ, ನಾವು ಹದಿನೈದು ಜನ ಬಂದು ನಾವು ಸಹಮತದಿಂದ ಹದಿನೈದು ಜನ ಕೂಡಿ ಒಬ್ಬ ನಮ್ಮ ಸುಜಾತ ಸೊಲ್ಬಣ್ಣ ಅವ್ರ ಅಂತೇಳಿ ನಾವು ಎಲ್ಲರೂ ಕೂಡಿ ಅವಿರೋಧವಾಗಿ ನಮ್ಮ ಹದಿನೈದು ಜನ ಕೂಡಿ ಒಂದು ಅಧ್ಯಕ್ಷ ಸ್ಥಾನಕ್ಕೆ ಆಯ್ಕೆ ಮಾಡಿದ್ದೇವೆ. ಅವ್ರಿಗೂ ಕೂಡ ನಮ್ಮ ಎಲ್ಲ ಸದಸ್ಯರ ಪರವಾಗಿ ನಾವೊಂದು ಧನ್ಯವಾದಗಳನ್ನು ತಿಳಿಸುತ್ತಾ, ಈ ಒಂದು ನಮ್ದು ಇನ್ನೂ ತನಕ ಉಳ್ದಂಥ ಕೆಲಸ ಏನದಾವಲ್ಲ, ನಮ್ದು ಇನ್ನೊಂದು ಎರಡು ಮೂರು ತಿಂಗಳು ಇರ್ಬೋದು ಅವಧಿ. ಆ ಅವಧಿ ಒಳಗೆ ನಾವು ಉಳ್ದಂಥ ಕೆಲಸಗಳನ್ನ ಎಲ್ಲ ಮುಗಿಸಿ ನಾವು ಎಲ್ಲ ರೈತರಿಗೂ ಕೂಡ ಒಂದು ಏನು ಉಳ್ದವಲ್ಲ ಕೆಲಸ ಅವನ್ನ ಎಲ್ಲ ಕ್ಲಿಯರ್ ಮಾಡಕ್ಕೆ ನಾವು ಎಲ್ಲರೂ ಹದಿನೈದು ಜನ ಕೂಡಿ, ಇನ್ನ ತನಕ ಏನಾಗತ್ತಲ್ಲ ಅದೆಲ್ಲ ವಿಷಯ ಬೇರೆ, ನಾವು ಎಲ್ಲರೂ ಕೂಡಿ ಒಂದು ಏನು ಉಳ್ದವಲ್ಲ ಕೆಲಸ ಅವೆಲ್ಲ ಕೆಲಸ ಮುಗಿಸೋದು ಒಂದು ನಾವು ಮೊದಲು ಪ್ರಯತ್ನ ಮಾಡ್ತೇವೆ. ಯಾರ್ಯಾರು ಉಳ್ದವ ಕೆಲಸಗಳು ಅವು ಎಲ್ಲರೂ ಬಂದು ನಮಗೆ ಭೇಟಿ ಆಗಬೇಕು, ಅವ್ರಿಗೆ ನಾವು ಕೆಲಸ ಮಾಡುವಂಥ ವಿಷಯ ನಾವು ಮಾಡ್ತೇವೆ. ಇನ್ನ ತನಕ ಹೆಂಗೈತಿ ಒಂದು ಯಾರು ಹೇಳ್ತಾರೋ ಯಾರು ಬಿಡ್ತಾರೋ ಅದು ವಿಷಯ ಬೇರೆ ಆಗೈತೆ. ಈಗ ಹೆಂಗಾಗೈತಿ, ನಾವು ಹದಿನೈದು ಮಂದಿ ಕೂಡಿ ಒಂದು ಏನಾಗೈತಿ, ನಾವು ಉಳ್ದಂಥ ಕೆಲಸಗಳು ಕ್ಲಿಯರ್ ಮಾಡ್ಬೇಕಾಗೈತಿ. ನಾವು ಉಳ್ದ ಅವಧಿ ಒಳಗೆ ನಮ್ದು ಉಳ್ದಂಥ ಒಂದು ಎರಡು ಮೂರು ತಿಂಗಳದಾಗ ಇವು ಎಲ್ಲ ಕ್ಲಿಯರ್ ಮಾಡಿಸಿ ಎಲ್ಲ ರೈತರಿಗೂ ಕೂಡ ನಾವು ಒಂದು ಅನುಕೂಲ ಮಾಡಿಕೊಡ್ತೇವೆ ಅಂತೇಳಿ ನಾವು ಹದಿನೈದು ಮೆಂಬರ್ ಒಬ್ಬ ಅಧ್ಯಕ್ಷ ಉಪಾಧ್ಯಕ್ಷರ ಪರವಾಗಿ ಕೂಡ ನಾ ಎಲ್ಲರ ಪರವಾಗಿ ಒಂದು ಈ ವಿಷಯ ಹೇಳ್ತೇನೆ ಅಂತೇಳಿ ನಾ ಎಲ್ಲರಿಗೂ ಧನ್ಯವಾದ ಹೇಳಿ ಒಂದೆರಡು ಮಾತು.